ಇವತ್ತು ಕುಮಾರಣ್ಣರ ಆರೋಗ್ಯದ ಸಮಸ್ಯೆ ಇದೆ. ಇಪ್ಪತ್ತೊಂದನೇ ತಾರೀಕು ಮತ್ತೊಮ್ಮೆ ಚಿಕಿತ್ಸೆಗೆ ಹೋಗ್ತಾ ಇದ್ದಾರೆ. ಈ ನಾಡಿನ ಏಳು ಕೋಟಿ ಜನರ ಆಶೀರ್ವಾದ ಕುಮಾರಣ್ಣವ್ರಿಗಿದೆ ಎಂಬತಕ್ಕಂಥ ಮಾತನ್ನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ ಬಂಧುಗಳೇ. ಬಡವರ ಬಗ್ಗೆ ಈ ಜೀವ ಇರೋ ತನಕ ಬಡವರ, ದೀನ ದಲಿತರ, ರೈತರ ಸೇವೆಯನ್ನ ಬದ್ಧತೆಯಿಂದ ಮಾಡ್ತೀನಿ ಅಂತ ಇರ್ತಕ್ಕಂಥ ನಾಯಕರು ಎಚ್ ಡಿ ಕುಮಾರಸ್ವಾಮಿ ಅವರು ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಹೇಳ್ತಿರೋ ಪಕ್ಕದಲ್ಲಿ ಕೂತ್ಕೊಂಡು ಇಪ್ಪತ್ತೊಂದು ಕೊಯ್ತಿದ್ದೀನಿ ಕಣೋ, ಏನು ತೊಂದರೆ ಇಲ್ಲ ಕಣೋ, ರೈತರ ಬಡವರ ಆಶೀರ್ವಾದ ಇದೆ, ಏನೋ ಎರಡು ಮೂರು ದಿವಸದಲ್ಲಿ ವಾಪಸ್ ಬರ್ತೀನಿ ಅಂತ ಹೇಳ್ತಿದ್ರು. ನಮಗೂ ಎಲ್ಲ ಒಂದು ಕಡೆ ದುಗುಡ, ಯಾಕೆಂದರೆ ನಮ್ಮ ಸರ್ವೋಚ್ಚ ನಾಯಕರು ಕುಮಾರಣ್ಣ ನಮಗೆ ಅವ್ರಿಗೆ ಭಗವಂತ ಹಾಸನಾಂಬೆ ಎಲ್ಲ ರೀತಿಯ ಆರೋಗ್ಯ ಮತ್ತು ಶಕ್ತಿಯನ್ನು ನೀಡಲಿ ಅಂತ ಈ ಸಭೆ ಮೂಲಕ ಪ್ರಾರ್ಥನೆಯನ್ನು ಮಾಡ್ತೇನೆ ಬಂಧುಗಳೇ. ದಯಮಾಡಿ ನಾವೆಲ್ಲರೂ ಕೂಡ ದೇವೇಗೌಡರ ಹೆಸರನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆರು ದಶಕಗಳ ಕಾಲ ಈ ಜಿಲ್ಲೆಯನ್ನು ಪ್ರತಿನಿಧಿಸಿ ಈ ರಾಷ್ಟ್ರಕ್ಕೆ ಹಾಸನದ ಗೌರವವನ್ನು ಎತ್ತಿಡಿದಿದ್ದಾರೆ. ಇದು ದೇವೇಗೌಡರ ಗೌರವದ ಪ್ರಶ್ನೆ, ಕುಮಾರಣ್ಣವರ ಗೌರವದ ಪ್ರಶ್ನೆ, ಅದರಲ್ಲೂ ಕೂಡ ಹಾಸನ ಜಿಲ್ಲೆಯ ಮಹಾಜನತೆಯ ಗೌರವದ ಪ್ರಶ್ನೆ. ದಯಮಾಡಿ ಇವತ್ತು ಪ್ರಜ್ವಲ್ ರೇವಣ್ಣವರು ಇವತ್ತು ಸಮರ್ಥ ಅಭ್ಯರ್ಥಿಗಳಾಗಿದ್ದಾರೆ. ಇವತ್ತು ಹತ್ತಾರು ಸಾವಿರ ಕೋಟಿ ಹಣವನ್ನು, ಕೇಂದ್ರ ಪುರಸ್ಕೃತ ಯೋಜನೆಯ ಹಣವನ್ನು ಇವತ್ತು ತಂದುಕೊಡ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಬಂಧುಗಳೇ. ಇವತ್ತು ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ದೇವೇಗೌಡರು ಕಳೆದ ಹಿಂದೆ ನಿಂತಾಗ ಇಪ್ಪತ್ತ್ಮೂರು ಸಾವಿರ ಅಂತರವನ್ನು ನಾವು ಹೆಚ್ಚಿನ ಅಂತರವನ್ನು ಕೊಟ್ಟಿದ್ದು. ಕಳೆದ ಸಲ ಪ್ರಜ್ವಲ್ ರೇವಣ್ಣವರು ನಿಂತಹ ಸಂದರ್ಭದಲ್ಲಿ ನಲವತ್ತು ಸಾವಿರ ಲೀಡನ್ನು ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರ ನೀಡಿತ್ತು. ಈ ಬರುವ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಮೈತ್ರಿಯೊಂದಿಗೆ ಅತಿ ಹೆಚ್ಚಿನ ಮತಗಳನ್ನು ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರ ದಾಖಲು ಮಾಡುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಈ ವೇದಿಕೆ ಮೇಲೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಎಲ್ಲ ವರ್ಗದ ಜನರಿಗೆ ಶಕ್ತಿ ಕೊಟ್ಟಿದ್ದೇವೆ, ಎಲ್ಲ ಜನಾಂಗದವರಿಗೆ ಶಕ್ತಿಯನ್ನು ಕೊಟ್ಟಿದ್ದೇವೆ.